ಎಲ್ಲರಿಗೂ ನಮಸ್ಕಾರ. ಜಲಾನಯನ ನಿರ್ವಹಣೆಯ ಉತ್ಕೃಷ್ಟ ಕೇಂದ್ರ, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರು ಹಾಗೂ ಜಲಾನಯನ ಅಭಿವೃದ್ಧಿ ಇಲಾಖೆ, ಬೆಂಗಳೂರಿಗೆ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಭೂ ಸಂಪನ್ಮೂಲ ಸಮೀಕ್ಷೆ ಕಾರ್ಡ್, ಅದರಲ್ಲಿನ ಮಾಹಿತಿ ಹಾಗೂ ಅದರ ಬಳಕೆ ಬಗ್ಗೆ ತಿಳಿಯಬಹುದು. ಮೊದಲನೇ ಪುಟದಲ್ಲಿ ರೈತರ ಮಾಹಿತಿ, ಹೆಸರು, ವಿಳಾಸ, ಕಿರು ಜಲಾನಯನ ಪ್ರದೇಶದ ಹೆಸರು ಹಾಗೂ ಜಮೀನಿನ ಮಾಹಿತಿಯನ್ನು ತಿಳಿಯಬಹುದು. ಭೂ ಮೇಲ್ಮೈ ಲಕ್ಷಣ, ಮಣ್ಣಿನ ಗುಣಧರ್ಮ ಹಾಗೂ ಭೂಮಿಯ ಸಾಮರ್ಥ್ಯವನ್ನು ಕೂಡ ಇಲ್ಲಿ ಕಾಣಬಹುದು. ಭೂ ಸಾಮರ್ಥ್ಯ ವರ್ಗೀಕರಣದ ಮೂಲಕ ಆ ಭೂಮಿ ಕೃಷಿಗೆ ಯೋಗ್ಯವೋ ಇಲ್ಲವೋ ಎಂದು ತಿಳಿಯಬಹುದು ಹಾಗೂ ಇಲ್ಲಿ ಮಣ್ಣಿನ ಗುಣಲಕ್ಷಣಗಳಿಗೆ ತಕ್ಕಂತೆ ಮಣ್ಣು ಮತ್ತು ನೀರಿನ ಸಂರಕ್ಷಣಾ ಯೋಜನೆಯನ್ನು ಕೂಡ ಕಾಣಬಹುದು. ಎರಡನೇ ಪುಟದಲ್ಲಿ ಮಣ್ಣು ಪರೀಕ್ಷೆ ಮಾಡಿದ ಪ್ರಯೋಗಾಲಯದ ಹೆಸರು ಮತ್ತು ವಿಳಾಸ, ಮಣ್ಣು ಪರೀಕ್ಷಾ ವರದಿ ಹಾಗೂ ದ್ವಿತೀಯ ಮತ್ತು ಲಘು ಪೋಷಕಾಂಶಗಳ ಕೊರತೆ ಇರುವ ಮಣ್ಣಿಗೆ ಸಾಮಾನ್ಯವಾದ ಶಿಫಾರಸ್ಸು ಕ್ರಮಗಳನ್ನು ನೋಡಬಹುದು. ಅತೀ ಮುಖ್ಯವಾಗಿ ಮಣ್ಣಿನ ರಸಸಾರ, ವಿದ್ಯುತ್ ವಾಹಕತೆ, ಸಾವಯವ ಇಂಗಾಲ, ಲಭ್ಯವಿರುವ ಪ್ರಥಮ ಪೋಷಕಾಂಶಗಳಾದ ಸಾರಜನಕ, ರಂಜಕ, ಪೊಟ್ಯಾಷ್, ದ್ವಿತೀಯ ಪೋಷಕಾಂಶವಾದ ಗಂಧಕ ಹಾಗೂ ಲಘು ಪೋಷಕಾಂಶಗಳಾದ ಸತು, ಬೋರಾನ್, ಕಬ್ಬಿಣ, ಮ್ಯಾಂಗನೀಸ್ ಮತ್ತು ತಾಮ್ರವನ್ನು ಅವುಗಳ ಸ್ಥಿತಿಗತಿಗಳ ಆಧಾರದ ಮೇಲೆ ಬಣ್ಣದ ಸಂಕೇತದ ಮೂಲಕ ವಿಂಗಡಿಸಿರುವುದನ್ನು ನೋಡಬಹುದು. ಮುಂದಿನ ಪುಟದಲ್ಲಿ ವಿಂಗಡಣೆಗೆ ಅನುಸರಿಸುವ ಕ್ರಮವನ್ನು ನೋಡಬಹುದು. ಉದಾಹರಣೆಗೆ, ಮಣ್ಣಿನಲ್ಲಿ ಇನ್ನೂರು ಕೆಜಿ ಲಭ್ಯ ಸಾರಜನಕವಿದ್ದರೆ ಅದು ಕಡಿಮೆ ಎಂದು ವರ್ಗೀಕರಿಸಬಹುದು. ಅದೇ ರೀತಿ ಪ್ರಥಮ ಪೋಷಕಾಂಶಗಳು ಅತ್ಯಧಿಕ ಇದ್ದರೆ ಅಚ್ಚ ಹಸಿರು, ಹೆಚ್ಚಿದರೆ ಹಸಿರು, ಮಧ್ಯಮ ಪ್ರಮಾಣವಿದ್ದರೆ ಹಳದಿ, ಕಡಿಮೆ ಇದ್ದರೆ ಕೇಸರಿ ಮತ್ತು ಅತಿ ಕಡಿಮೆ ಇದ್ದರೆ ಕೆಂಪು ಬಣ್ಣದಿಂದ ವಿಂಗಡಿಸಲಾಗಿದೆ. ಗಂಧಕ ಮತ್ತು ಬೋರಾನ್ನನ್ನು ಹೆಚ್ಚಿದರೆ ಹಸಿರು, ಮಧ್ಯಮ ಪ್ರಮಾಣವಿದ್ದರೆ ಹಳದಿ, ಕಡಿಮೆ ಇದ್ದರೆ ಕೇಸರಿ ಮತ್ತು ಇತರೆ ಲಘು ಪೋಷಕಾಂಶಗಳನ್ನು ಕೊರತೆ ಹಾಗೂ ಸಾಕಷ್ಟು ಎಂದು ವಿಂಗಡಿಸಲಾಗಿದೆ. ಈ ಮಾಹಿತಿಯಿಂದ ಅತೀ ಮುಖ್ಯವಾಗಿ ಬೆಳೆಗೆ ಬೇಕಾದಂಥ ಪೋಷಕಾಂಶಗಳನ್ನು ಮಣ್ಣಿನ ಫಲವತ್ತತೆಗೆ ಅನುಗುಣವಾಗಿ ಒದಗಿಸಬಹುದು. ಉದಾಹರಣೆಗೆ, ಮುಸುಕಿನ ಜೋಳಕ್ಕೆ ಶಿಫಾರಸು ಮಾಡಿರುವ ಸಾರಜನಕ ಅರವತ್ತು ಕೆಜಿ, ರಂಜಕ ಮೂವತ್ತು ಕೆಜಿ ಹಾಗೂ ಪೊಟ್ಯಾಷ್ ಹದಿನೈದು ಕೆಜಿ ಪ್ರತಿ ಎಕರೆಗೆ. ಆದರೆ ಮಣ್ಣಿನಲ್ಲಿ ಸಾರಜನಕ ಕಡಿಮೆ, ರಂಜಕ ಮಧ್ಯಮ ಹಾಗೂ ಪೊಟ್ಯಾಷ್ ಹೆಚ್ಚು ಇದ್ದಾಗ ಶಿಫಾರಸು ಮಾಡಿದ್ದಷ್ಟೇ ಪೋಷಕಾಂಶಗಳನ್ನು ಒದಗಿಸಿದ್ದರೆ ಅದು ತಪ್ಪಾಗುತ್ತದೆ. ಬದಲಾಗಿ ಸಾರಜನಕವನ್ನು ಶಿಫಾರಸ್ಸಿಗಿಂತ ಶೇಕಡ ಮೂವತ್ಮೂರರಷ್ಟು ಹೆಚ್ಚಾಗಿ ಅಂದರೆ ಎಂಬತ್ತು ಕೆಜಿ, ರಂಜಕವನ್ನು ಶಿಫಾರಸು ಮಾಡಿದಷ್ಟು ಅಂದರೆ ಮೂವತ್ತು ಕೆಜಿ ಹಾಗೂ ಪೊಟ್ಯಾಷನ್ನು ಶೇಕಡ ಮೂವತ್ಮೂರರಷ್ಟು ಕಡಿಮೆ ಅಂದರೆ ಹತ್ತು ಕೆಜಿಯನ್ನಾಗಿ ಸರಿಹೊಂದಿಸಿ ಒದಗಿಸಬೇಕು. ಸರಿಹೊಂದಿಸಿದ ಪೋಷಕಾಂಶಗಳನ್ನು ಒದಗಿಸಲು ಸರಿಯಾದ ಪ್ರಮಾಣದ ಗೊಬ್ಬರಗಳನ್ನು ಆಯ್ಕೆ ಮಾಡಿ ಬಳಸಬೇಕು. ಅಂದರೆ ಸರಿಹೊಂದಿಸಿದ ಶಿಫಾರಸ್ಸು ಎಂಬತ್ತು ಕೆಜಿ ಸಾರಜನಕ, ಮೂವತ್ತು ಕೆಜಿ ರಂಜಕ, ಹತ್ತು ಕೆಜಿ ಪೊಟ್ಯಾಷನ್ನು ಒದಗಿಸಲು ಸುಮಾರು ಅರವತ್ತೈದು ಕೆಜಿ ಡಿಎಪಿ, ನೂರ ಐವತ್ತು ಕೆಜಿ ಯೂರಿಯಾ ಹಾಗೂ ಇಪ್ಪತ್ತು ಕೆಜಿ ಎಂಒಪಿಯನ್ನು ಹಾಕಬೇಕು. ಕೊನೆಯದಾಗಿ ಈ ಕಾರ್ಡಿನಲ್ಲಿ ಬೆಳೆ ಸೂಕ್ತತೆ, ಸೂಕ್ತತೆಗೆ ಇರುವ ಮಿತಿ ಹಾಗೂ ನಿರ್ವಹಣಾ ಕ್ರಮಗಳನ್ನು ಕೂಡ ಕಾಣಬಹುದು. ಇದಲ್ಲದೆ ಕಾರ್ಡ್ಗಳನ್ನು ಬಳಸಲು ಉಪಯುಕ್ತ ಸಲಹೆಗಳು ಹಾಗೂ ಸಹಾಯವಾಣಿಗಳನ್ನು ಕೊನೆಯ ಪುಟದಲ್ಲಿ ನೀಡಿರಲಾಗುತ್ತದೆ.